ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪೂಜಾ ಕಿಶನ್ ಮದುವೆ ಮಾತುಕತೆಗೆ ಕನ್ನಿಕಾ ಮತ್ತು ಕಿಶನ್ ಮನೆಗೆ ಹೊರಟು ನಿಂತಿದ್ದಾರೆ ಭಾಗ್ಯ. ಹಾಗಿದ್ರೆ ಒಂದು ದೊಡ್ಡ ಸತ್ಯದ ಸ್ಫೋಟ ಆಗೋದ್ರಲ್ಲಿದೆ. ಹಾಗಿದ್ರೆ ಇಲ್ಲಿ ಕನಿಕಾ ಮನೆಗೆ ಹೋಗ್ತಿದ್ದಾಗೆ ನಿಜವಾಗ್ಲೂ ಭಾಗ್ಯಗೆ ಇನ್ಸಲ್ಟ್ ಆಗುತ್ತೆ. ಹಾಗಾದ್ರೆ ಅಂಥದ್ದು ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಕಿಶನ್ನ ತುಂಬಾ ಇಷ್ಟ ಆಗಿದ್ದಾರೆ. ಹಾಗಾಗಿ ಪೂಜಾ ಕಿಶನ್ ಮದುವೆ ಮಾಡಬೇಕು ಅಂತ ಹೇಳಿ ಮಾತುಕತೆ ಆಗಿದೆ. ಕಿಶನ್ ಜೊತೆ ಕೂಡ ಮಾತನಾಡಿದ್ದಾರೆ. ಇಲ್ಲಿ ಕಿಶನ್ನ ಒಂದು ಒಳ್ಳೆ ಸಂದರ್ಭ ನೋಡಿಕೊಂಡು ಎರಡು ಮನೆಯನ್ನ ಸೇರಿಸಬೇಕು ಅಂತ ಹೇಳಿ ಅವರ ಮನೆಯಲ್ಲಿ ಪೂಜೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಭಾಗ್ಯಗೆ ಆ ಒಂದು ದೇವಸ್ಥಾನದಲ್ಲಿ ಪೂಜೆಗೆ ಮಾಡ್ತಕ್ಕಂಥ ಪ್ರಸಾದ ಹಾಗೆ ಅಡುಗೆ ಎಲ್ಲವನ್ನ ಕೂಡ ಅವ್ರಿಗೆ ವಹಿಸ್ತಾರೆ. ಬಟ್ ಅಲ್ಲಿ ಕಿಶನ್ ನಮ್ಮ ಮನೆ ಪೂಜೆ ಅಂತ ಹೇಳಿಲ್ಲ, ನಮಗೆ ಗೊತ್ತಿರೋರ್ ಪೂಜೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕುಸುಮ ಹಾಗೆ ಭಾಗ್ಯ, ಪೂಜಾ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವರ ಅಡುಗೆ ಕೆಲಸದಲ್ಲಿ ಬ್ಯುಸಿ ಆಗಿದ್ರೆ ಇಲ್ಲಿ ಜಿಮ್ಗೆ ಅಂತ ಹೇಳಿ ಕಿಶನ್ ಹೊರಗಡೆ ಬಂದಿದ್ದಾರೆ. ಆ ಒಂದು ಸಮಯದಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಕನಿಕಾ ಮತ್ತೆ ಅವರ ಅಕ್ಕ ಇಬ್ರು ಕೂಡ ಬರ್ತಾರೆ. ಹಾಗಾದ್ರೆ ಏನಪ್ಪಾ ಇದು, ಕಿಶನ್ಗೂ ಕನಿಕಾಗೂ ಏನ್ ಸಂಬಂಧ ಅಂದ್ರೆ ಇಬ್ರು ಕೂಡ ಅಣ್ಣ ತಂಗಿ ಕಂಡ್ರೆ, ಸ್ವಂತ ಒಡ ಹುಟ್ಟಿದವರು. ಹಾಗಿದ್ರೆ ಇಲ್ಲಿ ಕಿಶನ್ನ ಕನಿಕಾ ನಡುವೆ ಒಂದಷ್ಟು ಫೈಟ್ಸ್ ಕೂಡ ಇದೆ. ಅದರ ನಡುವೆ ಇಲ್ಲಿ ಕನಿಕಾ ಮತ್ತೆ ಅವರ ಅಕ್ಕ ದೇವಸ್ಥಾನಕ್ಕೆ ಬಂದದ್ದೇ ಪೂಜೆಗೆ ಅಂತ ಹೋಗ್ತಾರೆ. ಇನ್ನೂ ಕೂಡ ಪ್ರಸಾದ ಬಂದಿರುವುದಿಲ್ಲ. ಹಾಗಾಗಿ ಯಾರಿಗೆ ಕೊಟ್ಟಿದ್ಯಾ ಅಕ್ಕ ನೀನು ಪ್ರಸಾದ ಮಾಡೋದಕ್ಕೆ ಅಂದಾಗ ಕಿಶನ್ಗೆ ವಯಸ್ಸಿದೆ ಅಡುಗೆ ಕೆಲಸನ ಅಂತ ಹೇಳ್ತಾರೆ. ಅವನಿಗೆ ವಯಸ್ಸಿದ್ಯಾ ಬಿಡು, ಅವ್ನಿಗೆಲ್ಲಾನು ಕೂಡ ಹಾಳು ಮಾಡ್ತಾನೆ, ಎಲ್ಲ ಮಾಡಿರೋ ನನಗೆ ಇದು ಮಾಡೋ ಕಷ್ಟ ಆಗುತ್ತಾ ಅಂತ ಹೇಳಿ ಅಡುಗೆ ಮಾಡೋರ್ನ ಹುಡ್ಕೊಂಡು ಕನಿಕಾ ಹೊರಡ್ತಾರೆ. ತದನಂತರ ಇಲ್ಲಿ ಆದಿ ಕಾಮತ್ ಅನ್ನೋರ ಹೆಸರಲ್ಲೂ ಕೂಡ ಪೂಜೆಯನ್ನ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. Because Adi Kamath ಬೇರೆ ಯಾರೂ ಅಲ್ಲ, ಇಲ್ಲಿ ಕನಿಕಾ ಮತ್ತೆ ಕಿಶನ್ ಅಣ್ಣ ಆಗಿದ್ದಾರೆ. ಅವರ ಅಣ್ಣನ ಒಂದು ಹೊಸ ಪಾತ್ರ ಕೂಡ ಎಂಟ್ರಿ ಆಗ್ತದೆ. ಇದರ ನಡುವೆ ಅಲ್ಲಿ ಪೂಜಾ ಮತ್ತೆ ಕುಸುಮ ಅವರು ಅಡುಗೆ ಮನೆಯಲ್ಲಿದ್ದಾಗ ಅಲ್ಲಿ ಕನಿಕಾ ಹೋಗ್ತಾಳೆ. ಈ ಕಡೆ ಭಾಗ್ಯ ಪ್ರಸಾದ ತಗೊಂಡು ದೇವಸ್ಥಾನಕ್ಕೆ ಬಂದಿರ್ತಾರೆ, ಪ್ರಸಾದ ಕೊಡ್ತಾರೆ. ಅದರ ನಡುವೆ ಕನಿಕಾ ಅಕ್ಕ ಮತ್ತೆ ಭಾಗ್ಯ ಮುಖಾಮುಖಿ ಆಗುತ್ತೆ. ಅವ್ರ ಮನೆ ಪೂಜೆ ಅಂತ ಗೊತ್ತಾಗತ್ತೆ. ಇಲ್ಲಿ ಕನಿಕಾ ಅಂತೂ ಭಾಗ್ಯ ಹಾಗೆ ಕುಸುಮ ಪತಿ ಪೂಜಾ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡ್ತಿದ್ದಾರೆ. ಭಿಕ್ಷೆ ಎತ್ತೋಕೆ ಇಲ್ಲೂ ಕೂಡ ಬಂದ್ಬಿಟ್ರ, ಅದ್ ಯಾರು ನಿಮ್ಗೆ ಅಡುಗೆ ಕೆಲಸ ಕೊಟ್ರು, ಪಾಪ ದುರಾದೃಷ್ಟವಂತರು, ಹಾಗೆ ಹೀಗೆ ಅಂತಿದ್ರೆ ಅದು ನೀವೇ, ನಿಮ್ ಬಗ್ಗೆನೇ ಹೀಗೆ ಮಾತಾಡ್ಕೋಬೇಡ ಕನಿಕಾ ಅಂತ ಹೇಳಿ ಭಾಗ್ಯ ಹೇಳಿದಾಗ ಕನಿಕಾ ಶಾಕ್ ಆಗ್ತಾರೆ. ನಿಮ್ಮನೆ ಪೂಜೆಗೆನೆ ನಾವೇ ಅಡುಗೆ ಮಾಡ್ತಿರೋದು ಅಂದಾಗ ಕನಿಕಾಗೆ ಸಿಟ್ಟು ಬಂದ್ಬಿಡತ್ತ. ಇವನಿಗೆ ಬೇರೆ ಯಾರು ಇಲ್ಲದೆ ಇವ್ರಿಗೆ ಕೊಟ್ರ ಅಂತ ಹೇಳಿ ಇವ್ರ ನಡುವೆ ನಡೆದಿದ್ದು ಎಲ್ಲವನ್ನ ಕೂಡ ಜಿಮ್ಮಿಂದ ಬಂದಂತಹ ಕಿಶನ್ ಗಮನಿಸಿರ್ತಾರೆ. ಏನಪ್ಪಾ ಈ ಕನಿಕಾಗೂ ಇವ್ರ ಫ್ಯಾಮಿಲಿಗೂ ಆಗೋದೇ ಇಲ್ವಲ್ಲ, ಈ ಪೂಜಾ ಅಂತೂ ಈ ರೀತಿ ಭದ್ರಕಾಳಿ ಥರ ಕನಿಕಾ ಜೊತೆ ಆಡ್ತಿದ್ದಾಳಲ್ಲ, ಏನಪ್ಪ ಮಾಡೋದು, ನನ್ನ ಹಣೆ ಬರ ಕರ್ಮ ಅಂತ ಅನ್ಕೋತಾರೆ. ಫೈನಲಿ ಅಲ್ಲಿಂದ ಕನ್ನಿಕಾ ಹೊರಟು ಬರ್ತಿದ್ದಾಗೆ ಆ ಕಡೆ ತಾಂಡವ್ ಕನಿಕಾಗೆ ಕಾಲ್ ಮಾಡ್ತಾರೆ. Because already Tandav Kishan ಯಾರು ಎಲ್ಲವನ್ನ ಕೂಡ ಆಲ್ರೆಡಿ ತಿಳ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ಕನ್ನಿಕಾ ಅಣ್ಣ ಅಂತ ಗೊತ್ತಾಗಿದೆ ತಡ ಕನ್ನಿಕಾಗೆ ಕಾಲ್ ಮಾಡಿ ವಿಷಯ ಹೇಳೋ ಪ್ರಯತ್ನ ಮಾಡ್ತಾರೆ. ಬಟ್ ಇಲ್ಲಿ ಕನ್ನಿಕಾ ತಾಂಡವ್ ಮಾತನ್ನ ಕೇಳಿಸ್ಕೊಳ್ಳೋಷ್ಟು ತಾಳ್ಮೆ ಇರುವುದಿಲ್ಲ. ಕಿಶನ್ ಬರ್ತಿದ್ದಾಗೆ ಕಾಲ್ ಕಟ್ ಮಾಡಿದ್ದೆ ಕಿಶನ್ ಜೊತೆ ಮಾತಾಡೋಕೆ ಮುಂದಾಗ್ತಾರೆ. ಆ ಕಡೆ ತಾಂಡವಂತೂ ಬೇಡ ಬೇಡ, ಇದು ತುಂಬ ಚೆನ್ನಾಗಿದೆ ಸೀರೀಸು, ಖಂಡಿತ ಸಕ್ಕದಾಗಿ ಹೋಗುತ್ತಾ, ನೋಡಿ ಮಜಾ ಮಾಡೋಣ ಸ್ಪೆಕ್ಟೇಟರ್ ಆಗಿ ಅಂತ ಹೇಳಿ ತಾಂಡವ್ ಅನ್ಕೋತಾರೆ. ಇತ್ತ ಕಡೆ ಕಿಶನ್ ಹತ್ರ ನೀನು ಬೇರೆ ಯಾರೂ ಅಡುಗೆ ಮಾಡೋಕೆ ಸಿಗ್ಲೇ ಇಲ್ವಾ, ಇವರೇನ ಸಿಕ್ಕಿದ್ದು, ಇವ್ರಿಗೆ ಯಾಕೆ ಕೊಟ್ಟೆ ಅಂದಾಗ ನಿಮ್ಮಿಬ್ರಿಗೆ ಮೊದಲೇ ಪರಿಚಯ ಇದೆಯಾ ಅಂತ ಕಿಶನ್ ಕೇಳಿದಕ್ಕೆ ಅವಳು ಕಂಡ್ರೆ ನನಗೆ ಆಗೋದೇ ಇಲ್ಲ, ಭಾಗ್ಯ ಕಂಡ್ರೆ ನನಗೆ ಮೈಯೆಲ್ಲ ಉರ್ದೋಗುತ್ತೆ ಅಂತ ಹೇಳ್ತಾರೆ ಕನಿಕಾ. ನಂತರ ಪೂಜೆಗೆ ತಡ ಆಗ್ತದೆ ಬನ್ನಿ ಅಂದಾಗ ಅಣ್ಣ ತಂಗಿ ಇಬ್ರು ಕೂಡ ಹೋಗ್ತಾರೆ. ತದನಂತರ ಅಲ್ಲಿ ಆದಿ ಕಾಮತ್ ಅನ್ನೋ ಹೆಸರು ಪೂಜೆ ಮಾಡಿ ಅಂತ ಹೇಳಿ ಪೂಜೆ ಮಾಡಿಸ್ತಿದ್ದಾರೆ. ಇತ್ತ ಕಡೆ ಪೂಜಾ ಎಲ್ಲ ಅಡುಗೆ ಮುಗೀತು ಅಂತ ಹೇಳಿ ಕಿಶನ್ಗೆ ಕಾಲ್ ಮಾಡಿದಾಗ ಕಿಶನ್ ಪಿಸ್ಪಿಸ ಅಂತ ಮಾತಾಡ್ತಿದ್ರೆ ಆ ಕಡೆ ಏನು ಪಿಸ್ಪಿಸ ಅಂತ ದೇವಸ್ಥಾನದಲ್ಲಿ ಮಾತಾಡ್ತಿದ್ದೆ, ಸುಮ್ಮನೆ ಬಾರು ಅಂತ ಹೇಳಿ ಕನಿಕಾ ಕರೀತಾರೆ. ಈ ಕಡೆ ಕಾಲ್ ಕಟ್ ಮಾಡಿದ ತಕ್ಷಣ ಆ ಕಡೆ ಪೂಜಾ ಹೇಳೇ ಬಂದ್ಬಿಡೋಣ, ಅಡುಗೆ ಆಯಿತು, ಇವನು ಯಾಕೆ ಈ ರೀತಿ ಆಡ್ತಿದ್ದಾನೆ ಅನ್ಕೊಂಡಿದ್ದೆ. ದೇವಸ್ಥಾನದ ಹತ್ರ ಬರ್ತಿದ್ದಾಗೆ ಕನ್ನಿಕಾ ಆ ಕಡೆ ಕೈ ಮುಗ್ದು ದೇವ್ರ ಹತ್ರ ನೋಡ್ತಿದ್ರೆ ಈ ಕಡೆ ಕಿಶನ್ ಪೂಜಾನ ನೋಡಿದ್ದೆ. ಪೂಜಾನ ಆತ ಕಡೆ ಕರ್ಕೊಂಡು ಬಂದು ನೀನು ಯಾಕೆ ಇಲ್ಲಿಗೆ ಬಂದೆ ಅಂದಾಗ ಅಡುಗೆ ಎಲ್ಲ ಮುಗೀತು, ಅದಕ್ಕೋಸ್ಕರ ಹೇಳಿ ಹೋಗೋಣ ಅಂತ ಬಂದೆ. ಹೌದು, ನೀನು ಯಾಕೆ ಒಂಥರ ವಿಚಿತ್ರವಾಗಿ ಮಾತಾಡ್ತಿದ್ದೆ ಮೆತ್ತಗೆ, ಏನಾಯಿತು ಅಂತದ್ದು ಅಂದಾಗ ಆ ರೀತಿ ಏನಿಲ್ಲ, ಇಲ್ಲಿ ಪೂಜೆ ನಡೀತಿತ್ತಲ್ವಾ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಪೂಜಾಗೆ ಕಾಲ್ ಮಾಡ್ತಾರೆ, ಪೂಜಾನ ಕರೆಸ್ಕೋತಾರೆ. ಇಲ್ಲಿ ಕನಿಕಾನ ಮತ್ತೆ ಪೂಜಾ ಇಬ್ರು ಕೂಡ ಮುಖಾಮುಖಿ ಆಗೋದಿಲ್ಲ. ಇಲ್ಲಿ ಕಿಶನ್ ಕನಿಕಾ ಅಣ್ಣ ಅನ್ನೋ ವಿಷಯ ಕೂಡ ಪೂಜಾಗೆ ಗೊತ್ತಾಗೋದಿಲ್ಲ. ತದನಂತರ ಪೂಜೆ ಎಲ್ಲ ಅಚ್ಚುಕಟ್ಟಾಗುತ್ತೆ. ಬಂದಿರೋರು ಎಲ್ಲರೂ ಕೂಡ ಊಟ ಮಾಡಿ ತುಂಬ ಚೆನ್ನಾಗಿತ್ತು ಊಟ ಅಂತ ಕೂಡ ಹೇಳ್ತಾರೆ. ನಂತರ ಅಲ್ಲಿ ಪೂಜಾ ಹೋಗ್ತಿದ್ದಾಗೆ ತಾಂಡವ್ ಎಂಟ್ರಿ ಕೊಡ್ತಾರೆ. ತಾಂಡವ್ ಎಂಟ್ರಿ ಕೊಟ್ಟಿದ್ದ ಕುಸುಮ ಭಾಗ್ಯ ಪೂಜಾ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಏನಪ್ಪ ಇದು, ಈ ಮನುಷ್ಯ ಯಾಕೆ ಇಲ್ಲಿಗೆ ಬಂದ ಅಂತ ಹೇಳಿ, ನೀನು ಯಾರು ಇಲ್ಲಿಗೆ ಬಾ ಅಂತ ಹೇಳಿದ್ದು ಅಂದಾಗ ಏನಿಲ್ಲಿ ಭಾಗ್ಯ ಮತ್ತೆ ಕುಸುಮಾಂಬ ಇಬ್ರು ಬರಬೇಕು ಅಂತ ಏನಾದ್ರು ಬೋರ್ಡ್ ಹಾಕ್ಬಿಟ್ಟಿದ್ದಾರ, ನಾನು ಯಾಕೆ ಇಲ್ಲಿಗೆ ಬಂದೆ ಅಂದ್ರೆ ಒಳ್ಳೆ ಉದ್ದೇಶದಿಂದ ಬಂದಪ್ಪ ಅಂತ ಹೇಳ್ತಾರೆ. ಗೊತ್ತು ಗೊತ್ತು, ಆ ಪೂಜಾ ಮದ್ವೆ ಮಾಡೋದನ್ನ ಮುರಿಯೋಕೆ ಎಷ್ಟೆಲ್ಲ ನಾಟಕ ಮಾಡಿದ್ಯಾ ಅನ್ನೋದು ನಮಗೂ ಕೂಡ ಗೊತ್ತದೆ. ಏನು ನೀನೊಬ್ಬ ಮನುಷ್ಯನ ಹಾಗೆ ಹೀಗೆ ಅಂತ ಕುಸುಮ ಅವ್ರ ತರಾಟೆ ತಗೊಂಡ್ರೆ ಏನಮ್ಮ ಮಾತಾಡ್ತಿದ್ಯಾ, ಅವನ್ನ ನೋಡಿದಾಗ ನನಗೆ ಅವನು ಒಳ್ಳೆಯವನು ಅನ್ನಿಸ್ಲಿಲ್ಲ, ಕೆಟ್ಟವನು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಆ ರೀತಿ ಮಾಡಿದಪ್ಪ. ಅದ್ರಲ್ಲಿ ಏನಿದೆ, ಈಗ ನಾನು ಪೂಜಾ ಮದುವೆ ವಿಷಯ ಮಾತಾಡೋಕೆ ಅಂತಾನೆ ಬಂದಿರೋದು ಅಂದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಏನು ಪೂಜಾ ಮದುವೆ ವಿಷಯ ಮಾತಾಡೋದಕ್ಕ ಅಂತ ಅಮ್ಮ ಕೇಳಿದಾಗ, ಹೌದಮ್ಮ ಭಾಗ್ಯ ಮೇಲೆ ಸಿಟ್ಟಿದೆ ನನಗೆ, ಅದಕ್ಕೆ ಪೂಜಾ ಯಾಕೆ, ಪೂಜಾ ಮೇಲೆ ನನ್ಗಂತ ಯಾವುದೇ ರೀತಿ ಕೋಪ ದ್ವೇಷ ಇಲ್ಲ, ಪೂಜಾ ಚೆನ್ನಾಗಿರ್ಬೇಕು ಅಂತಾನೆ ಆಸೆ ಪಡ್ತೀನಿ, ಅವಳು ಒಳ್ಳೆ ಹುಡುಗನ ಮದುವೆ ಆಗಿ ಚೆನ್ನಾಗಿರ್ಲಿ ಅಂತ. ನೀವೇ ರೀತಿ ತಡ ಮಾಡ್ಕೊಂಡು ಹೋದ್ರೆ ಸರಿನಾ, ಆದಷ್ಟು ಬೇಗ ಎಲ್ಲ ಕೂಡ ಮದುವೆ ಮಾತುಕತೆ ಮುಂದುವರಿಸ್ಬೇಕಲ್ವಾ, ಸುಮ್ಮನೆ ತಡ ಮಾಡೋದಷ್ಟು ಏನೇನೋ ಆಗ್ಬಿಡತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕುಸುಮ ಮತ್ತೆ ಭಾಗ್ಯ ಅಚ್ಚರಿ ಪಡ್ತಿದ್ದಾರೆ. ಆದ್ರೂ ಕೂಡ ಇವನು ಹೇಳಿದ್ರಲ್ಲೂ ಒಂದು ಅರ್ಥ ಇದೆ, ಸುಮ್ಮನೆ ವಿನಾಕಾರಣ ನಾವು ಡಿಲೇ ಮಾಡಬಾರ್ದು, ಪೂಜಾ ಮದ್ವೆನ, ಮದ್ವೆ ಮಾತುಕತೆಯನ್ನ ಮುಂದುವರಿಸ್ಬೇಕು ಅಂತ ಹೇಳ್ತಾರೆ. ಆ ಕಡೆ ತಾಂಡವಂತೂ ಫುಲ್ ಖುಷಿಯಾಗಿದ್ದಾರೆ, ಒಳ್ಳೆ ಮಜಾ ಸಿಗತ್ತೆ, ಭಾಗ್ಯ ಸೋಲ್ತಾಳೆ ಅಂತ ಹೇಳಿ. ತದನಂತರ ಅಲ್ಲಿಗೆ ಕನ್ನಿಕಾ ಅಣ್ಣ ಕಿಶನ್ ಬರ್ತಾರೆ. ಕಿಶನ್ ಬರ್ತಿದ್ದಾಗೆ ಎಲ್ಲಕಪ್ಪ ಹೋಗ್ಬಿಟ್ಟಿದ್ದೆ ಬರ್ತೀನಿ ಅಂತ ಹೇಳಿ ಅಂತ ಕುಸುಮ ಅವ್ರು ಹೇಳಿದಕ್ಕೆ ಇಲ್ಲೇ ಪೂಜೆ ಕೆಲಸ ಇತ್ತಲ್ವಾ, ಅದಕ್ಕೆ ಸ್ವಲ್ಪ ತಡ ಆಗೋಯ್ತಮ್ಮ, ತುಗುಳಿ ಭಾಗ್ಯ ಅಕ್ಕ ನಿಮ್ಮ ಉಳಿದಿರೋ ದುಡ್ಡು ಅಂದಾಗ ಎಣಿಸ್ಕೊಳ್ಳಿ ಅಂದಾಗ ಪರವಾಗಿಲ್ಲ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಇಲ್ಲಿ ಬಾ ಕಿಶು, ಮನೆಗೆ ತಡ ಆಗ್ತದೆ ಅಂತ ಹೇಳಿ ಅವರ ಅಕ್ಕ ಮಹಿ ಕರೀತಿದ್ದಾಗ ಇಲ್ಲಿ ಕುಸುಮ ಮತ್ತೆ ಪೂಜಾ, ಭಾಗ್ಯ ಎಲ್ರಿಗೂ ಶಾಕ್ ಆಗುತ್ತೆ. ಏನದು, ಕಿಶನ್ಗೂ ಮಹಿ ಅವ್ರಿಗೂ ಪರಿಚಯ ಇದೆಯಾ ಅಂತ. ನಂತರ ಭಾಗ್ಯನ ನೋಡಿದ್ದೆ ಮಹಿ ಅವ್ರು ಕೂಡ ಬಂದು, ಭಾಗ್ಯ ಅಡುಗೆ ತುಂಬ ಚೆನ್ನಾಗಿತ್ತು, ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಗೊತ್ತಿತ್ತು ಕೂಡ, ಎಲ್ಲರೂ ನಿನ್ನ ಅಡುಗೆನ ತುಂಬ ಚೆನ್ನಾಗಿದೆ ಅಂತ ಹೊಗಳಿ ಹೋದ್ರು ಅಂತ ಹೇಳಿ, ಕಿಶು ಬೇಗ ಬಂದ್ಬಿಡು, ಕಾಯ್ತಾ ಇರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ನಿಮಗೂ ಇವ್ರಿಗೂ ಏನು ಸಂಬಂಧ ಅಂತ ಭಾಗ್ಯ ಕೇಳಿದಾಗ ವಿಶ್ವನ ಮುಚ್ಚಿಟ್ಟು, ನಾನು ಅವ್ರ ಜೂನಿಯರು, ಅವರು ಈ ಕೆಲಸ ವಹಿಸಿದ್ರು, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಮಾಡ್ತಾ ಇದ್ದೀನಲ್ವಾ, ಅದೇ ವಿಷಯನ ಮಾತಾಡೋಕ್ಕೋಸ್ಕರ ಕರೆದ್ರು ಅಷ್ಟೇ ಅಂತ ಹೇಳಿ ಬರ್ತೀನಿ ಅಂತ ಕಿಶನ್ ಹೊರಟ್ಬಿಡ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಈ ಕಡೆ ಪೂಜಾ ಕಿಶನ್ಗೆ ಕಾಲ್ ಮಾಡಿ ನಾಳೆ ನನಗೆ ಸರ್ಪ್ರೈಸ್ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಕಿಶನ್ಗೆ ಸರ್ಪ್ರೈಸ್ ಏನು ಅಂತ ಗೊತ್ತಿಲ್ಲ, ಏನಪ್ಪಾ ಅನ್ಕೋತಿದ್ದಾರೆ. ಆ ಕಡೆ ಕನ್ನಿಕಾಗೂ ಕೂಡ ತಾಂಡವ್ ಕಾಲ್ ಮಾಡಿದ್ದೆ, ನೋಡು ನಿನ್ಗೊಂದು ಒಳ್ಳೆ ಚಾನ್ಸ್ ಸಿಗ್ತದೆ ಭಾಗ್ಯನ ಸೋಲ್ಸೋದು ಅಂತ ಹೇಳಿದಾಗ ಏನದು ಅಂತ ಕನಿಕಾ ಕೇಳಿದಕ್ಕೆ ನಾಳೆ ನಿನಗೆ ಗೊತ್ತಾಗುತ್ತೆ, ವೇಟ್ ಇನ್ ವಾಚ್ ಅಂತ ಹೇಳಿ ತಾಂಡವ್ ಕಾಲ್ ಕಟ್ ಮಾಡ್ತಾರೆ. ತದನಂತರ ಆತ ಕಡೆ ಭಾಗ್ಯ, ಕುಸುಮ ಅವ್ರು ಎಲ್ಲರೂ ಕೂಡ ಪೂಜಾಗೆ ನಿನ್ನ ವಿಷಯ ಹೋಗಿ ಹೇಳಿದ್ಯಾ, ಬರ್ತಿದ್ದೀವಿ ಅಂತ ಕಿಶನ್ಗೆ ಅಂದಾಗ ಹೌದು ಅಂತ ಸುಳ್ಳು ಹೇಳ್ಬಿಡ್ತಾಳೆ. ಬಟ್ ಅವಳು ಯಾವುದೇ ವಿಷಯ ಹೇಳಿಲ್ಲ, ಸರ್ಪ್ರೈಸ್ ಕೊಡಬೇಕು ಅಂತ. ಫೈನಲಿ ಬೆಳಿಗ್ಗೆ ಆಗ್ತದಾಗೆ ಇಡೀ ಕುಟುಂಬ ಕಿಶನ್ ಮನೆಗೆ ಹೋಗ್ತದೆ. ಕಿಶನ್ ತಬ್ಬಿ ಬಾಗ್ತದಾನೆ, ಏನು ಮಾಡುದು ಅಂತ. ಫೈನಲಿ ಭಾಗ್ಯ ಕನಿಕಾ ಮುಖಾಮುಖಿ ಆಗ್ತದೆ. ಕನ್ನಿಕಾನ ಭಾಗ್ಯ ನೋಡ್ತದಾಗೆ, ಭಾಗ್ಯ ಕನಿಕಾ ನೋಡ್ತದಾಗೆ ಶಾಕ್ ಆಗ್ತದಾರೆ. ಇದ್ರ ನಡುವೆ ಕಿಶನ್ ಕನಿಕಾ ಅಣ್ಣ ಅನ್ನೋ ಸತ್ಯ ಗೊತ್ತಾಗುತ್ತೆ. ಹಾಗಿದ್ರೆ ಇಲ್ಲಿ ಪೂಜಾ ಮದುವೆ ಮಾತುಕತೆ ಬರ್ತಿದ್ದಾಗೆ, ಹೋ ಹಳಗ್ ಬೀಳ್ಸಿ ಈ ಮನೆ ಸೊಸೆ ಆಗಬೇಕು ಅನ್ಕೊಂಡಿದ್ಯಾ, ಹಾಗೆ ಹೀಗೆ ಖತರ್ನಾಕ್ ಎಂತೆಂಥದ್ದೋ ಮಾತುಗಳು ಬರೋ ಚಾನ್ಸಸ್ ಇದೆ. ಇದರ ನಡುವೆ ಇಲ್ಲಿ ಕನಿಕಾ ಕಾರಣದಿಂದಾಗಿ ಪೂಜಾ ಮತ್ತೆ ಕಿಶನ್ ಮದುವೆ ಮುರಿದು ಬೀಳುತ್ತಾ, ಅಥವಾ ಮನೇಲಿರ್ತಕ್ಕಂಥ ಮಹಿ ಹಾಗೆ ಅವರ ತಂದೆನ ನೋಡಿ ಪೂಜಾನ ಮದುವೆ ಮಾಡಿಸೋದಕ್ಕೆ ಭಾಗ್ಯ ಒಪ್ಕೋತಾರ? ಯಾವ ರೀತಿಯಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ ಸಿಗತ್ತೆ, ಸಿಗಬೇಕು, ಗೊತ್ತಾಗಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.